Hi hello friends, welcome back to my channel. ನೀವೆಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಆರಾಮಿದ್ದೀರಾ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮಿದ್ದೀನಿ ನೋಡಿರಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ.
ಬನ್ನಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ.
ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡಾಕತ್ತೀರಲ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಮತ್ತು ಲೈಕ್ ಕೊಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ.
ನಮ್ಗೆ ಸಪೋರ್ಟ್ ಮಾಡಿ,
ಪ್ಲೀಸ್ ಲೈಕ್ ಕೊಡಿ ಫ್ರೆಂಡ್ಸ. ಚಲೋ ಚಲೋ ಕಮೆಂಟ್ ಕಳಿಸ್ರಿ ಫ್ರೆಂಡ್ಸ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಹೊಸ ವರ್ಷದಂದು ನಮ್ಮ ಯಜಮಾನ್ರು ನನಗೆ ಒಂದು ಗಿಫ್ಟ್ ಕೊಟ್ಟಾರಿ ಫ್ರೆಂಡ್ಸ. ಅದು ಏನು ಗಿಫ್ಟ್ ಅಂತೇಳಿ ಬನ್ನಿ ನಿಮ್ಗೆ ತೋರಿಸ್ತೀನಿ ರೀ ಫ್ರೆಂಡ್ಸ.
ಬನ್ನಿ ಫ್ರೆಂಡ್ಸ್ ನೋಡೋಣ.
ಈಗ ನೋಡಿರಿ ಫ್ರೆಂಡ್ಸ, ನಮ್ಮ ಅಲಿಯಾ ಏನು ಚಾಲು ಮಾಡಿದ್ಲ ಅಂತಂದ್ರೆ ಗ್ಯಾಸ್ ಚಾಲು ಮಾಡಿದ್ರಲ್ರಿ. ಇಲ್ಲಿ ನೋಡಿರಿ, ಇದು ಇದು ಇಷ್ಟೇ ರೀ.
ಸ್ಲೋ ಐತೆ,
ಇದು ಎಷ್ಟು ಸಾರ್ತಿ ರಿಪೇರಿ ಮಾಡಿಸಿದ್ರು ಇದೇ ಥರ ಆಗಾಕತ್ತೈತ್ರಿ ಫ್ರೆಂಡ್ಸ. ನೀವು ನೋಡಿರ್ಬೇಕ್ರಿ, ನಾ ಜಾಸ್ತಿ ಅಂದರೆ ಇದು ಇದು ಒಲೆ ಮೇಲೆ ನಾ ಅಡ್ಗೆ ಮಾಡ್ತೀನಿ ರೀ.
ಮಮ್ಮಿ ಬಂದ್ ಮಾಡ್ಲಿ.
ಇಲ್ಲಿ ನೋಡಿರಿ, ಫುಲ್ ಐತ್ರಿ ಇದು ಇಷ್ಟೇ ರೀ. ಇಷ್ಟ್ರ ಮ್ಯಾಗ ಒಂದು ಕಪ್ ಚಾನೂ ಆಗಲ್ಲ ರೀ ಫ್ರೆಂಡ್ಸ. ಇದ್ರ ಮ್ಯಾಲೆ ನಾನು ಹ್ಯಾಂಗೆ ಅಡುಗೆ ಮಾಡ್ಬೇಕು ಹೇಳ್ರಿ ಫ್ರೆಂಡ್ಸ.
ಸ್ಲೋ ಮಾಡಿದ್ರೆ ಹೋಗ್ತೈತ್ರಿ ಅದು.
ಹಿಂಗೆ ಸ್ಲೋ ಇಟ್ರು ಐತ್ರಿ, ಎಲ್ಲ ಬಂದೇ ರೀ. ಇಷ್ಟೈತ್ರಿ ಲಾಸ್ಟ್. ಎಷ್ಟು ಸರ್ತಿ ರಿಪೇರಿ ಮಾಡಿಸಿದ್ರು ಇಷ್ಟೇ ಐತ್ರಿ. ಇದ್ರ ಮೇಲೆ ನಾ ಅಡುಗೆ ಮಾಡ್ತೀನಿ ರೀ ಫ್ರೆಂಡ್ಸ. ಈಗ ಅದು ಅದನ್ನು ನೋಡಿ ನಮ್ಮ ಮನೆಯವ್ರು ಏನು ಮಾಡ್ಯಾರ ರೀ, ನನಗೆ ಹೊಸ ವರ್ಷದ ಒಂದು ಗಿಫ್ಟ್ ಕೊಟ್ಟಾರಿ. ಅದೇನಂತಂದ್ರೆ ಇಲ್ಲಿ ಐತೆ ನೋಡಿರಿ ಫ್ರೆಂಡ್ಸ. ಇದೇ ನೋಡಿರಿ ಹೊಸ ವರ್ಷದ ನಮ್ಮ ಮನೆಯವ್ರು ಗಿಫ್ಟ್ ಕೊಟ್ಟಿದ್ದು ಇದೇ ನೋಡಿರಿ.
ಹ್ಯಾಂಗೈತ್ರಿ ಫ್ರೆಂಡ್ಸ್, ಪ್ಲೀಸ್ ಕಮೆಂಟ್ ಮಾಡಿ.
ಯಾಕಂದ್ರೆ ಭಾಳ ಕಷ್ಟಪಟ್ಟು ತೊಗೊಂಡೀನಿ ರೀ ನಾನು. ಅಂದ್ರೆ ಕೊಡಿಸ್ಕೊಟ್ಟ. ಯಾಕಂದ್ರೆ ನಾ ಅಷ್ಟಾದ್ರೂ ಹೇಳಿದ್ದಿಲ್ಲ ರೀ ನಮ್ಮ ಮನ್ಯಾಗ ರೀ. ಹಾಗೆ ಅಡುಗೆ ಮಾಡಾಕತ್ತಿದ್ದೆ ರೀ. ಅವ್ರು ನೋಡಿ ನನಗೆ ಹೇಳಿದ್ರಿ, ಹೋಗಿ ಮೊದಲು ಒಲೆ ತೊಗೊಂಡು ಬಾ, ನೋಡು ಹ್ಯಾಂಗೆ ಅಡುಗೆ ಮಾಡ್ತಿ, ಅದು ಒಂದು ಕಪ್ ಅದ್ರ ಮೇಲೆ ಒಂದು ಕಪ್ ಚಾನೂ ಆಗಲ್ಲ ಇಟ್ರೆ ಅಂಥೇಳಿ ನನ್ಗೆ ಹೊಸ ಇದು ಹೊಸ ವರ್ಷಕ್ಕೆ ನನ್ಗೆ ಗಿಫ್ಟ್ ಕೊ ಗಿಫ್ಟ್ ಅಂಥೇಳಿ ಅದು ಅವ್ರ ಕಡೆಯಿಂದ ನನ್ಗೆ ಕೊಟ್ಟಾರಿ.
ಮಮ್ಮಿ
ನಿಮ್ಗೆ ಹ್ಯಾಂಗೆ ಅನ್ನಿಸ್ತು ಅಂಥೇಳಿ ಒಂದು ಕಮೆಂಟ್ ಮಾಡಿ ಹೇಳಿರಿ ಫ್ರೆಂಡ್ಸ.
ಪ್ಲೀಸ್ ಒಂದು ಲೈಕ್ ಮಾಡ್ರಿ. ಹಾಗೂ ನನ್ನ ನಮ್ಮ ಚಾನಲ್ ಹೊಸದಾಗಿ ಯಾರು ನೋಡಕತ್ತೀರಿ ಪ್ಲೀಸ್ ನಮ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಫ್ರೆಂಡ್ಸ್.
ಬನ್ನಿ ಫ್ರೆಂಡ್ಸ, ಈಗ ಓಪನ್ ಮಾಡಿ ತೋರಿಸ್ತೀನಿ ರೀ ಅದು. ಈಗ ನೋಡಿರಿ ಫ್ರೆಂಡ್ಸ, ನಮ್ಮ ಆಲಿಯಾ ಓಪನ್ ಮಾಡಾಕತ್ತಾಳ್ರಿ. ಓಪನ್. ಹ್ಞೂ ಇವತ್ತು ನಮ್ಮ ನೇಹ ಯಾಕೋ ಸ್ಕೂಲ್ನಿಂದ ಬಂದು ಬೇಜಾರಾಗಿ ಮನ್ಕೊಂಡಾಳ್ರಿ. ಆಕಿ ಇಲ್ಕಂದ್ರೆ ಆಕಿನೇ ವಿಡಿಯೋಸ್ ಮಾಡಿ ಹಾಕ್ತಿದ್ದಾಳ್ರಿ. ಮನ್ಕೊಂಡು ಬಿಟ್ಟಾಳ್ರಿ ಆಕಿ. ಬಂದರೆ ಈಕಿ ಖುಷಿ ತೋ ಹಾಂ ನೋಡಿರಿ ಫ್ರೆಂಡ್ಸ, ಈ ಥರ ಐತ್ರಿ.
ಮಮ್ಮಿ
ನನಗೆ ಮೂರು ಮೂರು ಒಲಿದ್ದು ಬೇಕಾಗಿತ್ತು ರೀ ಫ್ರೆಂಡ್ಸ. ಭಾಳ ನನಗೆ ತೊಳೋದು ನನಗೆ ಭಾಳ ಅಂದ್ರೆ ಭಾಳ ಅದು ಇತ್ತು ರೀ ಮನಸ್ಸಿನಾಗ. ಬಟ್ ನಾ ಅವ್ರಿಗೆ ಹೇಳಿದ್ದಿಲ್ಲ ರೀ, ಅವರೇ ತಿಳ್ಕೊಂಡು ತೊಗೊಂಬಂದಾರ ನಮ್ಮ ಮನೆಯವ್ರು ರೀ. ನಿನ್ನೆ ಹೋಗಿದ್ದೇವ್ರಿ ನಾವು, ಬಟ್ ಅಲ್ಲಿ ಯಾವುದು ನನಗೆ ಚಾಯ್ಸ್ ಪಸಂದೇ ಆಗಿಲ್ಲ ರೀ. ಹಂಗಂತೇಳಿ ನಾನು ಬಿಟ್ಟು ಮನೆಗೆ ಬಂದು ಬಿಟ್ಟಿದ್ದೆ ರೀ. ಅವ್ರು ಇವತ್ತು ತಾನೇ ತೊಗೊಂಬಂದಾರ ನಮ್ಮ ಮನ್ಯಾಗ ರೀ.
ನೋಡಿ ಹಂಗೈತ್ರಿ.
ಈ ಥರ ಐತ್ರಿ. ಇದಕ್ಕೆ ಮೂರು ಮೂರು ಒಲೆ ಅದಾವಲ್ರಿ ಫ್ರೆಂಡ್ಸ್. ನನಗೆ ಇದೇ ಥರ ಅದು ಬೇಕಾಗಿತ್ತು ರೀ, ಅದೇ ಥರನೇ ತೊಗೊಂಬಂದು ಕೊಟ್ಟಾರ. ನಿನ್ನೆ ಹೋಗಿದ್ದೆ ರೀ, ಅಲ್ಲಿ ಯಾವುದೂ ಪಸಂದೇ ಬಿದ್ದಿಲ್ಲ ರೀ ನನಗೆ. ಮೂರು ಒಲಿದು ಬೇಕಾಗಿತ್ತು ರೀ. ಅಲ್ಲಿ ಹೋದಾಗ ಎರಡೇ ಒಲಿದು ಐತ್ರಿ ಅದು. ನಾ ಬ್ಯಾಡ ಅಂತೇಳಿ ಬಂದಿದ್ದೆ ರೀ ಮನೆಗೆ. ಅವ್ರೇನು ಮಾಡ್ಯಾರ, ಇವತ್ತು ಈಕಿ ಹೀಗೆ ಮಾಡ್ತಾಳೆ ಬಿಡು, ಬ್ಯಾಡ ಬ್ಯಾಡ ಅಂತ ಬರೀ ಏನು ಹೇಳಿದ್ರು ಅಂತೇಳಿ ಅವರೇ ತೊಗೊಂಬಂದು ಮಧ್ಯಾಹ್ನದಾಗ ಅವರೇ ಬಂದು ಕೊಟ್ಟು ತೊಗೊಂಬಂದಾರೆ.
ನೋಡ್ರಿ ನೋಡ್ರಿ ಫ್ರೆಂಡ್ಸ್ ನೋಡ್ರಿ ಫ್ರೆಂಡ್ಸ್, ಈಗ ನಮ್ಮ ಮಮ್ಮಿ ಹೊಸ ವರ್ಷದಿಂದ ತುಂಬಾ ಹ್ಯಾಪಿ ಆಗ್ಯಾರ ನೋಡ್ರಿ ಫ್ರೆಂಡ್ಸ್. ಪಪ್ಪ ಗಿಫ್ಟ್ ಕೊಟ್ಟಿದ್ದಕ್ಕೆ ನಮ್ಮ ಮಮ್ಮಿ ಅಂದ್ರೆ ತುಂಬಾ ಖುಷಿ ಆಗ್ಯಾರ, ಖುಷಿ ಆಗಿದ್ ನೋಡ್ರಿ.
ನಿಮಗೆ ಹ್ಯಾಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ನಿಮಗೆ ಹ್ಯಾಂಗೆ ಅನಿಸ್ತು ಅಂತೇಳಿ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ಇದು ತೊಗೋಬೇಕಾಗಿತ್ತು ಅಥವಾ ಎರಡು ಒಲಿದು ತೊಗೋಬೇಕಾಗಿತ್ತು ಅಂಥೇಳಿ ನಿಮಗೆ ಹ್ಯಾಂಗೆ ಅನಿಸ್ತು, ನಿಮ್ಮ ಅನಿಸಿಕೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ನನಗರ ಇದು ಭಾಳ ಇಷ್ಟ ಆಗಿತ್ತು ರೀ, ನೋಡಿನೇ ಭಾಳ ಅಂದ್ರೆ ಭಾಳ ಇಷ್ಟ ಆಗಿತ್ತು ರೀ ಫ್ರೆಂಡ್ಸ್. ಮತ್ತು ನಮ್ಮ ಆಲಿಯಾಗ ಖುಷಿಗೂ ಭಾಳ ಇಷ್ಟ ಆಗಿತ್ತು ಫ್ರೆಂಡ್ಸ್ ಇದು ನೋಡಿ.
I am happy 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 full happy.
ಅದು ಇನ್ನೂ ಫಿಟ್ಟಿಂಗ್ ಮಾಡ್ತಾರೆ, ಈಗ ಬರ್ತಾರೆ ನಮ್ಮ ಮನೆಯವರು, ಬಂದು ಅದಕ್ಕೆ ಫಿಟ್ಟಿಂಗ್ ಮಾಡ್ತಾರೆ ಫ್ರೆಂಡ್ಸ್. ಅವಾಗ ನಿಮ್ಗೆ ಮತ್ತೆ ತೋರಿಸ್ತೀನಿ ರೀ ಫ್ರೆಂಡ್ಸ್. ಯಾಕಂದ್ರೆ ಇನ್ನೂ ಅದ್ರ ಮೇಲೆ ಹಾಲು ಕುಗ್ಬೇಕಲ್ರಿ ಹೊಸ ಒಲೆ ಮೇಲೆ ರೀ. ಈಗ ನೋಡಿರಿ ಫ್ರೆಂಡ್ಸ್, ನಮ್ಮದು ಹೊಸ ಒಲೆ ಇಲ್ಲಿ ಶಿಫ್ಟ್ ಆಗೈತೆ ನೋಡಿರಿ. ಹೆಂಗೆ ಅನ್ಸಾಕತ್ತೈತೆ ಅಂತೇಳಿ ಒಂದು ಕಮೆಂಟ್ ಮಾಡಿರಿ. ಅದು ಚಾಲು ಮಾಡು ನೋಡಿರಿ ಫ್ರೆಂಡ್ಸ್. ಈಗ ಆಲ್ಯಾವ ಹ್ಞೂ ಅದ್ರ ಮೇಲೆ ಈಗ ಹಾಲು ಕುಗ್ತೀವಿ.
ಒಂದೊಂದಾಗಿ ಓಪನಿಂಗ್ ಮಾಡಕ
ಬಂದ್ ಮಾಡ್ಲಿದು
ಹಾಂ, ಬಂದ್ ಮಾಡು ಕಡೆದು.
ಆಫ್. ಅಮ್ಮಿ ಇಲ್ಲಿ ಬರ್ಬಿಟ್ರ ನೋಡು ಅಮ್ಮಿ.
ನೋಡಿರಿ ಫ್ರೆಂಡ್ಸ, ಹೊಸ ಒಲೆ ಹ್ಯಾಂಗೆ ಅನ್ಸಾಕತ್ತೈತೆ ಅಂತ ಹೇಳ್ರಿ ಫ್ರೆಂಡ್ಸ, ಕಮೆಂಟ್ ಮಾಡಿ. ಈಗ ನೋಡಿರಿ ಫ್ರೆಂಡ್ಸ್, ನಮ್ಮ ಅಲಿ ಅದಕ್ಕೆ ಸ್ವಲ್ಪ ಇದು ಪೂಜೆ ಮಾಡಕತ್ತಾಳ್ರಿ. ಅಲ್ಲಿ ಹಾಲು ಉಕ್ಸಾಕಿಟ್ಟಿವ್ರಿ. ಹಾಲು ಅರ್ಧ ಪಾವು ಲೀಟ್ರ್ ಅಷ್ಟೇ ತೊಗೊಂಬಂದಿರಿ, ಯಾಕಂದ್ರೆ ಮನ್ಯಾಗ ಐತ್ರಿ ಹೆಚ್ಚು, ಅಷ್ಟೇ ಉಕ್ಕಿಸ್ಬೇಕಂದ್ರೆ ಅಷ್ಟೇ ತೊಗೊಂಬಂದಿರಿ ಫ್ರೆಂಡ್ಸ. ಮಾಡಲ್ಲಿ ಅಲ್ಲಿ ಹಚ್ಚಿಬಿಡು ದೇವ್ರ ಮುಂದೆ.
ಹಾಂ,
ಇಲ್ಲಿ ಅದಾವಲ್ಲ ದೇವ್ರ ಮುಂದೆ, ಇಲ್ಲಿ ಹಚ್ಬಿಡು. ಅಲ್ಲಿ ಹಚ್ಚಿದ ಆಗಳೇ ಸಂಜೆಗೆ ಅಲ್ಲಿ ಎಷ್ಟು ಇಟ್ಬಿಡು.
ಮತ್ತೆ
ಅಲ್ಲಿ ಸ್ವಲ್ಪ ಇದು ತೊಗೊಂಬಂದು ಅಲ್ಲಿ ಇದು ಪ್ರಸಾದ ಹಚ್ಚಿಬಿಡು ಇಲ್ಲಿ.
ಇಲ್ಲಿ ಒಂದು ಎರಡು ಮೂರು ಇಲ್ಲಿ ಒಂದು ಕಡೆ ಇಲ್ಲಿ ಒಂದು ಕಡೆ ಇಲ್ಲ.
ಹ್ಞೂ
ಮಮ್ಮಿ ಹೆಂಗಸ್ಲಿ
ಹಚ್ಚಿಲ್ಲಿ ಇಲ್ಲಿ ಐ ಐದು ಇದು ಇದು ಹಚ್ಚಮ್ಮ ಇಲ್ಲಿ.
ಹಿಂಗ
ಹ್ಞೂ ಫಸ್ಟ್ ಹಿಂಗೆ ಹಿಂಗೆ ಮಾಡಿ ಹಚ್ಬಿಡು ಐದು.
ಹಂಗ
ಈಗ ಹಿಂಗ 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 ಹಿಂಗ.
ಫ್ರೆಂಡ್ಸ್, ಆ ಹಾಲು ನೋಡಿರಿ ಈಗ.
ಸ್ವಲ್ಪ ಬಿತ್ತಿಲ್ಲ.
ಹ್ಞೂ ಈಗ ನೋಡಿರಿ ಫ್ರೆಂಡ್ಸ್, ಹಾಲು ಉಕ್ ನೋಡಿರಿ. ಈಗ ನೋಡಿರಿ ಫ್ರೆಂಡ್ಸ್, ನಮ್ಮ ಆಲಿಯಾ ಈಗ ಪೂಜೆ ಮಾಡಾಕತ್ತಾಳ್ರಿ.
ಹಚ್ಚೋದು ಐದು ಬಟ್ ಹಚ್ಚು ಐದು. ಇದು ನೋಡ್ರಿ, ಹೊಸ ಹೊಸ ವಸ್ತು ಏನಿರ್ತಂದ್ರೆ ಈ ಥರ ನಾವು ಮನೆಯಲ್ಲಿ ಪೂಜೆ ಮಾಡ್ತೀವಿ ರೀ. ಅಂದ್ರೆ ನಮ್ಮ ಭಾಷೆ ನಮ್ಮ ಮಾತ್ನಾಗ ಇದು ಸಂದಲ್ ಅಂತ ಅಂತಾರೆ ರೀ. ಅನ್ ಸಾರಿ ರೀ ಫ್ರೆಂಡ್ಸ, ನಿಮ್ಮ ಮಾತ್ನಾಗ ಏನಂತಾರೆ ಗೊತ್ತಿಲ್ಲ ರೀ. ಇದ್ರ ಲಗಮ್ಮ, ಇದ್ರ ಲಗ ಲಗೈಮಾ ಇದ್ರ
ಹ್ಞೂ
ಪಾಂಚ್ ಬಟ್ ಲಗೈ.
ಹ್ಞೂ ಏಕ್ ದೋ ತೀನ್ ಚಾರ್ ಪಾಂಚ್.
ಸ್ವಲ್ಪ ಅದಕ್ಕೆ ಸಿಡಿಸಿ ಹಿಂಗೆ ಹೊಸ ಐತ್ ಐತಲ್ಲ ವಸ್ತು ಸಿಡಿಸು. ಹ್ಞೂ ಈ ಸ ಈ ಥರ ಹೊಸ ವಸ್ತು ಏನಿರ್ತಂದ್ರೆ ಈ ಥರ ಮಾಡ್ಬೇಕು. ನಾವು ಈ ಥರ ಮಾಡ್ತೀವಿ ರೀ ಫ್ರೆಂಡ್ಸ್. ಊದಿನ ಕಡ್ಡಿ ಆಗಲೇ ಅಲ್ಲೇ ಹಚ್ಚಿದ್ದೇಳ್ರಿ. ಇದು ನೋಡಿರಿ, ಇದು ಯೆಲ್ಲೋ ಕಲರ್ ಐತ್ರಿ, ಇದು ಹಚ್ಚಿದ್ರಿ ಈ ಥರ.
ಮಮ್ಮಿ ಇಲ್ಲಿ ಸ್ವಲ್ಪ ಇದು ಆಗಿತ್ತು ನಾ.
ಅಲ್ಲಿ ಹ್ಞೂ ಈಕಿನ ಹಚ್ಚಳಲ್ಲ ಮತ್ತೆ ಈಗ ಯಾವಾಗಂದ್ರೆ ನೋಡಿರಿ ಫ್ರೆಂಡ್ಸ್, ನಾವು ರೀ ಈ ಥರ ನಮ್ಮ ಮನ್ಯಾಗ ರೀ ಈ ಥರ ಮಾಡ್ತೀವಿ ರೀ.
ಹ್ಞೂ ಯಾವಾಗ ಹಚ್ಚಿರಿ ಇದು? ಯಾವಾಗ?
ಇದಕ್ಕೆ ನೀವು ಹ್ಯಾಂಗೆ ಮಾಡ್ತೀರಿ ನನಗೆ ಗೊತ್ತಿಲ್ಲ ರೀ ಫ್ರೆಂಡ್ಸ್. ನಾವರೀ ಹೊಸ ವಸ್ತು ತೊಗೊಂಬಂದ್ರೆ ಈ ಥರ ಮಾಡ್ತೀವಿ ರೀ ಫ್ರೆಂಡ್ಸ್. ನಾವು ಇಲ್ಲಿ ಖುಷಿ ಮನ್ಕೊಂಡಾಳ್ರಿ, ನೇಹಾ ಬರ್ಕೋತ ಕೂತಾಳ್ರಿ, ಆಲಿಯಾ ಈಗ ಇದ್ದಳ್ರಿ, ಹೊರಗೆ ಹೋಗ್ಯಾಳ ನೋಡ್ರಿ ಆಕಿ. ನೋಡಿರಿ ಫ್ರೆಂಡ್ಸ, ಹೊಸದಾಗಿ ಯಾರು ನೋಡಾಕತ್ತೀರಲ್ರಿ, ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಿಮ್ಮ ಸಪೋರ್ಟ್ ಲಿಂತೆ ನಾವು ಮುಂದೆ ಬೆಳೆಯುವುದ್ರಿ ಫ್ರೆಂಡ್ಸ. ಪ್ಲೀಸ್ ಹೊಸದಾಗಿ ನೋಡೋರು ಹಾಗೆ ನೋಡಬೇಡ್ರಿ, ಪ್ಲೀಸ್ ವಿಡಿಯೋನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ. ಸಬ್ಸ್ಕ್ರೈಬ್ ಮಾಡು ಮಾಡೋದ್ರಿಂದ ನಿಮಗೇನು ದುಡ್ಡು ಅದು ಏನೂ ಕೊಟ್ಟಾಗಲ್ಲ ರೀ. ನಾವು ಹಾಕಿದ ವಿಡಿಯೋ ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರ್ತೈತೆ ರೀ ಫ್ರೆಂಡ್ಸ, ನೀವೇ ಫಸ್ಟ್ ನೋಡ್ಬೋದು ರೀ ಫ್ರೆಂಡ್ಸ. ಅದಕ್ಕೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ, ಹೊಸದಾಗಿ ನಮ್ಮ ಚಾನಲ್ ನೋಡೋರು ರೀ.
ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದೆ ನಿಮ್ಗೆ
ನೀವು ಹೀಗೆ ಸಪೋರ್ಟ್ ಮಾಡಿದ್ರೆ ನಮಗೂ ಖುಷಿ ಆಗ್ತೈತೆ ರೀ ಫ್ರೆಂಡ್ಸ. ಮತ್ತು ಚಲೋ ಚಲೋ ವಿಡಿಯೋ ಮಾಡಿ ಹಾಕ್ತೀವಿ ಫ್ರೆಂಡ್ಸ. ನಮಗೂ ಖುಷಿ ಅನ್ನಿಸ್ತೈತೆ ರೀ ಫ್ರೆಂಡ್ಸ. ಈ ಥರ ನಮಗೆ ಸಪೋರ್ಟ್ ಮಾಡುತ್ತಿದ್ರೆ ನೋಡಿ ನಮಗೂ ಸಪೋರ್ಟ್ ಮಾಡಾಕತ್ತಾರಪ್ಪ, ನಮ್ಮ ಚಾನಲ್ನು ಚಲೋ ಅನ್ಸಾಕತ್ತಿರ್ಬೇಕು ಇವ್ರಿಗೆ ಅಂತೇಳಿ ನಮಗೂ ಖುಷಿ ಆಗ್ತೈತೆ ರೀ ಫ್ರೆಂಡ್ಸ್. ಅದಕ್ಕೆ ಹೇಳಾಕತ್ತಿದ್ರಿ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಇನ್ನು ಮುಂದೆ ಚಲೋ ಚಲೋ ವಿಡಿಯೋಸ್ ಎಲ್ಲ ಮಾಡಿ ಹಾಕ್ತೀವಿ ರೀ ನಾವು. ಇಷ್ಟೆಲ್ಲ ಈ ಸದ್ಯಕ್ಕೆ ಇಷ್ಟೆಲ್ಲ ಮಾಡಿ ಹಾಕಾಕತ್ತೀವಿ ರೀ. ಆಯ್ತು ರೀ ಫ್ರೆಂಡ್.
ಇನ್ನ ಮುಂದೆ ಇನ್ನ ಮುಂದೆ ಚಲೋ ಚಲೋ ವಿಡಿಯೋ ಬರ್ತಾವ್ರಿ.
ಹಾಂ,
ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡ್ರಿ. ಹಾಗೂ ಈಗ ನಮ್ದು ವಿಡಿಯೋನ ಯಾರು ಹೊಸದಾಗಿ ನೋಡಕತ್ತೀನಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ.
ಬಾಯ್ ರೀ ಫ್ರೆಂಡ್ಸ, ಗುಡ್ ನೈಟ್. ಮತ್ತು ಮುಂದಿನ ಬ್ಲಾಗ್ ಒಳಗೆ ಮತ್ತೆ ಸಿಗೋಣ friend. Bye, take care, good night.
Bye, good night.